ಈ ಎಲ್ಲ ಕಾಂಟ್ರಾಕ್ಟರ್ ಏಳು ಜಿಲ್ಲೆಯ ಗುತ್ತಿಗೆದಾರ ಸಂಘದವರು ಹಾಗೂ ಅಧ್ಯಕ್ಷರು ಹಾಗೂ ಎಲ್ಲ ಗುತ್ತಿಗೆದಾರರು ಇಲ್ಲಿ ಸೇರಿ ಕಾರಣ ಏನಂತ ಅಂತಂದ್ರೆ, ಕಲ್ಯಾಣ ಕರ್ನಾಟಕಕ್ಕೆ ಏನು ಐದು ಸಾವಿರ ಫಂಡ್ ಕೊಟ್ಟರೆ ಪ್ರತಿಯೊಬ್ಬ ಎಮ್ ಎಲ್ ಎಗೆ ಒಂದು ನೂ ಒಂದು ನೂರು ಕೋಟಿ ರೂಪಾಯಿ ಬರ್ತದೆ. ಆ ಒಂದು ನೂರು ಕೋಟಿ ರೂಪಾಯಲ್ಲಿ ಆಲ್ರೆಡಿ ಮೂವತ್ತು ಕೋಟಿ ರೂಪಾಯಿ ಕೊಟ್ಟರೆ ಈಗ ಆ ಮೂವತ್ತು ಕೋಟಿ ರೂಪಾಯಿ ಕಂಪ್ಲೀಟ್ ಏನದ ಇವ್ರು ಎಲ್ಲ ಶಾಸಕರು, ಎಲ್ಲ ಅಂದ್ರೆ ಸೆವೆಂಟಿ ಪರ್ಸೆಂಟ್ ಶಾಸಕರು, ಎಲ್ಲ ಶಾಸಕರು ತನಗೆಲ್ಲ ಕೆಲವು ಒಳ್ಳೆ ಶಾಸಕರ ಪಾಪ. ಈ ಸೆವೆಂಟಿ ಪರ್ಸೆಂಟ್ ಶಾಸಕರು ಏನದ ಏನೋ ಲ್ಯಾಂಡ್ ಆರ್ಮಿಗೆ ಆ ರೀತಿ ನಿರ್ಮಿತಿ ಕೇಂದ್ರ ಕೊಡ್ಲಿಕತ್ತಾರೆ. ಲ್ಯಾಂಡ್ ಆರ್ಮಿಗೆ ನಿರ್ಮಿತಿ ಕೇಂದ್ರಕ್ಕೆ ಯಾಕೆ ಕೊಡ್ತಾರ, ಅವ್ರಿಂದ ಏನು ನುಸ್ಕಾನ್ ಆಗ್ತದ ಅಂಬೋದು ಈ ಲೆಟರ್ದಾಗ ಡಿಟೇಲ್ ಆಗಿ ಬರ್ದೇವು ನಾವು.
ನೋಡ್ರಿ
ಅವ್ರಲಿಂದ ಏನು ಇದು ಆಗ್ತದ ಅಂಬೋದು ಅದಕ್ಕೆ ದಯಮಾಡಿ ಅವ್ರಿಗೆ ಕೊಡಬೇಡ್ರಿ. ಅವ್ರಿಗೆ ಕೊಟ್ರೆ ಏನದ ನಮ್ಮ ಪರಿಸ್ಥಿತಿ ಭಾಳ ಖರಾಬ್ ಆಗ್ತದೆ, ಕೆಲಸನೂ ಖರಾಬ್ ಆಗ್ತಾವ. ಅದಕ್ಕೆ ದಯಮಾಡಿ ಕೊಡಬೇಡ್ರಿ ಅಂತೇಳಿ ರಿಕ್ವೆಸ್ಟ್ ಮಾಡ್ಕೊಂಡು ಒಂದು ಹತ್ತು ದಿನದಿಂದ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಡಿಸ್ಟ್ರಿಕ್ಟ್ ಮಿನಿಸ್ಟರ್ಗಳಿಗೆ, ಎಲ್ಲ ಶಾಸಕರಿಗೆ ಪತ್ರದ ಮುಖಾಂತರ ತಿಳಿಸಿದೆವು. ಆದ್ರೂ ಅವ್ರು ಯಾರು ಕೆಲವೊಂದು ಮಂದಿ ಸ್ಪಂದಿಸ್ಯಾರ, ಕೆಲವೊಂದು ಮಂದಿ ಏನೋ ಅವ್ರಿಗೆ ಕೇರ್ ಮಾಡಲಾಗ್ಯಾರ. ಅಂಥವ್ರು ಬಿಸಿ ಮುಟ್ಟಿಸ್ಬೇಕಂತೇಳಿ ಹೊಸ ಮಂದಿ ಏನಾದ್ರು ಇವತ್ತು ಮೀಟಿಂಗ್ ಕರೆದು ಮುಂದೆ ಹೋರಾಟ ಮಾಡಬೇಕು, ಏನು ಮಾಡ್ಬೇಕು ಅದ್ರ ಬಗ್ಗೆದಾಗ ನಾವು ಇದು ಮಾಡ್ಲಕತ್ತಿದ್ದೆವು. ಇದರ ಸರ್ಕಾರ ಅಂತ ಬರ್ತದಲ್ಲ, ಸರ್ಕಾರದ ಮಾತಿಲ್ಲಿದು. ಮೂವತ್ತೊಂದು ಡಿಸ್ಟಿಕ್ ಅವ, ಮೂವತ್ತೊಂದು ಡಿಸ್ಟಿಕ್ದಾಗ ನಡೆದಿದ್ದು ಏಳು ಜಿಲ್ಲೆದಾಗಿದ್ದು, ಮೂವತ್ತೊಂದು ಜಿಲ್ಲೆದಾಗಿಲ್ಲ. ಮೂವತ್ತೊಂದು ಜಿಲ್ಲೆದಾಗ ಹಿಂದೆ ಆ ಸರ್ಕಾರದಾಗ ಫಾರ್ಟಿ ಪರ್ಸೆಂಟ್ ನಾವೇ ಕ್ಲೇಮ್ ಮಾಡಿ ಪ್ಲೇ ಮಾಡಿದೆವು. ಅದು ಎಂಟೈರ್ ಸ್ಟೇಟ್ನಾಗಿತ್ತು. ಈ ಥರ ಎಂಟೈರ್ ಸ್ಟೇಟ್ನಾಗಿಲ್ಲ ಇದು. ಇದು ನಡೆದಿದ್ದು ಬರೀ ಏಳು ಜಿಲ್ಲೆದಾಗ. ಇಲ್ಲಿ ಏಳು ಜಿಲ್ಲೆದಾಗ ಕೆಲವು ಶಾಸಕರ, ಈಗ ನಮಗೆ ಮಾನ್ಯ ಪ್ರಿಯಾಂಕ್ ಖರ್ಗೆ ಸಾಹೇಬ್ರ ಅವ್ರಿಗೆ ಏನದ ಈಗ ಮೂರು ಸಾವಿರ ಕೋಟಿ ರೂಪಾಯಿ ಯಾವುದೋ ಬ್ಯಾಂಕಿನಿಂದ ಫಂಡ್ ತಂದು ನಲ್ವತ್ತು ನಲ್ವತ್ತು ಕಿಲೋಮೀಟ್ರ್ ಇದು ತೊಗೊಂಡ್ರೆ, ವರ್ಕ್ ತೊಗೊಂಡ್ರೆ ಅವ್ರು ಟೆಂಡರ್ ಮುಖಾಂತರ ಮಾಡ್ಲಕತ್ತಾರೆ. ಎಲ್ಲರೂ ಯಾರು ಮಾಡಿಲ್ಲ ಅವ್ರ ಬಗ್ಗೆ ನಮ್ಗೆ ದ್ವೇಷ ಇದೆ. ಯಾರು ಸರಿಯಾಗಿ ಉಪಯೋಗ ಮಾಡ್ಕೊಳಕತ್ತಾರ ಅವ್ರ ಬಗ್ಗೆದಾಗ ಏನೂ ಇಲ್ಲ. ಯಾಕೆ ಮಾಡ್ದವ್ರಿಗೆ ಮಾಡ್ಲಾರ್ದವ್ರಿಗೆ ಒಂದೇ ಅನ್ನೋದು ಅವಶ್ಯಕತೆ ಇಲ್ಲ. ಯಾರು ಮಾಡಿಲ್ಲ ಏನ್ ನಾವು ಹೊಟ್ಟಿಗೆ ಸಲ ಕೆಲಸ ಮಾಡೋರು
ಅಂದ್ರೆ ಯಾವುದೇ ಕಾಮಗಾರಿ ಇದ್ರೂ ಟೆಂಡರ್ ಮುಖಾಂತರ ತಗೊಂಡು.
ಮಾಡಲಿ, ಟೆಂಡರ್ ಮುಖಾಂತರ ಕೆಲಸ ಆಗಲಿ. ಟೆಂಡರ್ ಬಿಟ್ಟು ಮಾಡಿದ್ರೆ ಏನದ ಲ್ಯಾಂಡ್ ಆರ್ಮಿ ಕೊಟ್ರೆ ಮುಂದಿನ ದಿನದ ಹೋರಾಟ, ಉಗ್ರವಾದ ಹೋರಾಟ ಮಾಡ್ತೇವೆ. ಇದಕ್ಕೆ ನಾವು ಬಿಡಂಗಿಲ್ಲ. ಅವ್ರು ಏನು ತಿಳ್ಕೊಂಡ್ರೆ ಈ ಕಾಂಟ್ರಾಕ್ಟರ್ಲಿಂದ ಏನು ಆಗ್ತದೆ ತಿಳ್ಕೊಂಡ್ರೆ ಇವ್ರದ್ದು ಎಲ್ಲ ಎಲ್ಲನೇ ಕಂಪ್ಲೀಟ್ ನಮ್ಮ ಕಾಂಟ್ರಾಕ್ಟರ್ ಗೊತ್ತಿದ್ದಟ್ಟು ಯಾರಿಗೂ ಗೊತ್ತಿರಲ್ಲ.
ಅಲ್ಲಿ ನೋಡ್ರಿ. ಹ್ಞೂ
ಯಾನ್ ಯಾವ ರಾಜಕಾರಣ
ಆದರೂ ಲ್ಯಾಂಡ್ ಆರ್ಮಿ ಲ್ಯಾಂಡ್ ಆರ್ಮಿಗೆ ಒಂದು ಇಂತಿಷ್ಟ ಆದಂಥ ಪರ್ಸೆಂಟೇಜ್ ಇರ್ತಲ್ಲ ಸರ ಅದು.
ಇರ್ತದೆ, one ten percent fifteen percent ಅದ. ಇವ್ರು ನೈಂಟಿ ಪರ್ಸೆಂಟ್ ಅವ್ರು ಇಟ್ಕೊಂಡು ಟೆನ್ ಪರ್ಸೆಂಟ್ ನಮ್ಗೆ ಕೊಡ್ಲಿಕತ್ತಾರೆ. ಇದು ಯಾವ ನ್ಯಾಯ? ನಾವು ರಿಜಿಸ್ಟರ್ ಕಾಂಟ್ರಾಕ್ಟ್ರು, ನಾವೇನೋ ಪ್ರೈವೇಟ್ ಇದ್ದೀವ?
ಸರ್, ಅದು ಅಲ್ಲದೆ ಕ್ವಾಲಿಫೈಡ್ ಅವರಿಗೆ ಕೊಡ್ತಾ ಇದ್ದಾರೆ ಅಂತ ಬಂದ ಸರ್.
ಹಾಂ, ಒಂದು ಈಗ ಅವ್ರಿಗೆ ಯಾವ ಕ್ವಾಲಿಫೈಡರು ನಮಗೆಲ್ಲ ಕ್ವಾಲಿಫೈಡ್ ಕೇಳ್ತೀರಿ. ಎಲ್ಲಿ ಕೆಲಸ ಮಾಡಿರಿ, ನಿಮ್ಮಲ್ಲಿ ಇಂಜಿನಿಯರ್ ಏನು, ಗಾಡಿ ಎಸವ, ಮಷೀನ್ ಎಸವ ಎಲ್ಲ ಕೇಳ್ತಾರೆ. ನೀವು ಅವ್ರಿಗೆ ಏನು ಯಾವ ಕಂಡೀಷನ್ ಹಾಕಿರಿ, ಯಾವ ಕಂಡೀಷನ್ ಕೆಲಸ ಕೊಡ್ಲಿಕ್ಕೆ ಅದು ಬೇಕಲ್ಲ. ಏನು ಇಲ್ಲ, ಏನು ಯಾವುದು ಇಲ್ಲ ಒಟ್ಟೆ. ಅವ್ರು ಯಾರು ಕೆಲಸ ಟೆಂಡರ್ ಹಾಕಿ ಮಾಡಿದ್ರೆ ನಲ್ವತ್ತು ಪರ್ಸೆಂಟ್ ಅಡ್ವಾನ್ಸ್ ಅವ್ರಿಗೆ ಕೊಡ್ತೀರಿ. ನಾವೇನದ ಐದು ಪರ್ಸೆಂಟ್ ನಮಗೆ ಟೆಂಡರ್ ಆದ ಮರಿದಿನ ಐದು ಪರ್ಸೆಂಟ್ ಎಫ್ ಎಸ್ ಕಟ್ರಿ. ಮತ್ತು ಬಿಲ್ನಾಗ ಏನದ ಟ್ವೆಂಟಿ ಪರ್ಸೆಂಟ್ ರಿಸರ್ವ್ ಮಾಡ್ತಾರೆ, ಬಿಲ್ನಾಗ ಟ್ವೆಂಟಿ ಪರ್ಸೆಂಟ್ ರಿಸರ್ವ್ ಮಾಡ್ತಾರೆ. ನಮಗೆ ಎಲ್ಲ ಇದು ಕೆಲಸ ಚಲೋ ಆದ್ಮೇಲೆ ಇದು ಮಾಡ್ಬೇಕಂತೇಳಿ ನಮಗೆ ಮೇಂಟೆನೆನ್ಸ್ ಅದ. ಎರಡು ವರ್ಷ ಐದು ವರ್ಷ ಐದು ವರ್ಷ ಮೇಂಟೆನೆನ್ಸ್ ಮಾಡಿ ಮತ್ತು ರೀ ಬಿ ಟಿ ಮಾಡಿಕೊಡಕತ್ತೀವಿ ನಾವು. ಇಷ್ಟೆಲ್ಲ ನೀವು ಹೇಳಿದಕ್ಕೆಲ್ಲ ನಾವು ಒಪ್ಕೊಂಡ್ರು ನಮ್ಮ ಉದ್ಯೋಗ ಸಲಕ್ಕಾಗಿ ಬದುಕಬೇಕಲ್ಲ ನಾವು. ಬದುಕಸ್ರ ಒಪ್ಕೊಂಡ್ರು ಇಟ್ಟು ಅನ್ಯಾಯ ಮಾಡ್ತೀರಿ. ಹಾಂ
ಒಟ್ಟಾರೆ ಏನು ಹೇಳ್ಬೇಕಂತೀರಿ ಸರ್ಕಾರಕ್ಕೆ?
ಹಾಂ ಸರ್ಕಾರಕ್ಕಲ್ರಿ, ಸರ್ಕಾರಕ್ಕೆ ಅನ್ಯಾಯ ಬೇಡ ಒಟ್ಟೆ. ಸರ್ಕಾರ ಮಾತೇ ಅದ್ರ ಬರಲ್ಲ ಒಟ್ಟೆ. ಏನ್ರಿ ಈಗ ಏಳು ಜ ನಾವು ಏಳು ಜಿಲ್ಲೆ ಶಾಸಕರಿಗೆ ನಲವತ್ತೊಂದು ಏಳು ಜಿಲ್ಲೆ ಅಂದ್ರೆ
ಸರ್, ಯಾವ್ಯಾವ ಜಿಲ್ಲೆಗಳಿದೆ ಸರ್? ಏಳು ಜಿಲ್ಲೆ ಅಂದ್ರೆ ಯಾವ್ಯಾವ ಜಿಲ್ಲೆ ಅಂತ?
ಅದೇ ನಮ್ಮ ಕಲ್ಯಾಣ
ನೋಡ್ರಿ, ಗುಲ್ಬರ್ಗ, ರಾಯಚೂರು, ಯಾದಗಿರಿ, ಏನ್ರಿ ಹಾಂ ವಿಜಯನಗರ, ಕೊಪ್ಪಳ, ಬಳ್ಳಾರಿ, ಬಳ್ಳಾರಿ ಏಳು ಜಿಲ್ಲೆ, ಬೀದರ್,
ಹಾಂ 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 ಅಂದ್ರೆ ಟೋಟಲ್ ಇದು ಕಲ್ಯಾಣ ಕರ್ನಾಟಕ ಭಾಗದಲ್ಲೇ ನಡೀತಾ ಬ ಇಲ್ಲೇ ನಡೀತಾ ಇದೆ, ಬೇರೆ ಕಡೆ ಎಲ್ಲಿ ನಡೀತಾ ಇಲ್ಲ ಅಂತ ತಮ್ಮದು.
ಕಲ್ಯಾಣ ಕರ್ನಾಟಕ ಭಾಗದ. ಇಲ್ಲ ಬೇರೆ ಕಡೆ ಇಲ್ಲ, ಬೇರೆ ಕಡೆ ಲ್ಯಾಂಡ್ ಆರ್ಮಿ ಎಲ್ಲಿಯೂ ಆಟ ನಡೀತಾ ಇಲ್ಲ.
ಹಾಂ ಸರ್, ಇದಕ್ಕೆ ಮುಖ್ಯ ಕಾರಣ ಯಾರಾಗಿರ್ತಾರಂತ ತಮಗೆ ಸರ್?
ಅದಕ್ಕೆ ಲಾಸ್ಟಿಗೆ ಏನದ ಇವತ್ತು ಏನು ಸಭೆ ಸೇರಿದೆವು, ಯಾವ ಅವ್ರ ಸಂಬಂಧಪಟ್ಟ ಶಾಸಕರೇ, ಬೇರೆ ಯಾರೂ ಅಲ್ಲಿ ಇದ್ರಾಗ
ಶಾಸಕರು.
ಕರೆಕ್ಟ್.
ಹಾಂ
ಸಂಬಂಧಪಟ್ಟ ಶಾಸಕರೇ ಇದಕ್ಕೆ ಸಂಬಂಧಪಟ್ಟ
ಹ್ಞೂ
ಅವರೇ ಬಳ್ಳಾಡ್ಸೋದು, ಬಳ್ಳಾಡ್ಸೋದು ಅವರೇ ನೋಡಿ.
ಅವ್ರಿಗೆ ಅವರೇ ರಾಜರು ಅದಕ್ಕೆ. ಅದಕ್ಕೆ ಯಾರೇನು ಏನು ಮಾಡೋ ತಯಾರು ಅವರು, ನಾ ಇಂಥವ್ರು ಕೊಡ್ತಾ ಅಂಥವ್ರಿಗೆ ಎಲ್ಲರೂ ಭೇಟಿಯಾಗಿದ್ದೆವು.
ಸರ್, ಶಾಸಕರಿಗೆ ಭೇಟಿ ಆಗಿದ್ದೀರೇನು ಸರ್? ಇದು ಇದು ಏನು ಹೇಳ್ತಾರೆ ಸರ್ ಅವರು?
ಎಲ್ಲರೂ ಏನು ಕತೆ ಹೇಳ್ತಾರೆ, ನೀವು ಕಾಂಪಿಟೇಷನ್ ಮಾಡ್ತೀರಿ, ನೀವು ಟೆಂಡರ್ ಇದು ಮಾಡ್ತೀರಿ.
ಹಾಂ
ಕಾಂಪಿಟೇಷನ್ ಮಾಡೋ ಸರ್ಕಾರಕ್ಕೆ ಒಳ್ಳೇದಲ್ರಿ, ಕಾಂಪಿಟೇಷನ್ ಮಾಡೋ ಸರ್ಕಾರ ಲಾಭ ಆಗ್ತದಲ್ಲ.
ಹೌದು ಸರ್. ಹಾಂ
ನಿಮ್ಗೆ ಹೆಚ್ಚೆಚ್ಚೆ ಕೊಡ್ಬೇಕಂತ ಯಾಕದ ನಿಮ್ಮಲ್ಲಿ?
ಸರ್ಕಾರಕ್ಕೆ ಅನುಕೂಲ ಆಗುತ್ತೆ.
ಹಾಂ
ನೀವು ಸರ್ಕಾರ ಹಿತ ಈಗ ಪ್ರಮಾಣ ಮಾಡ್ತೀರಿ,
ನಮಗೆ ನವನ ಸರ್ ಅದ.
ಹ್ಞೂ
ಇದು ಮಾಡೋಣ ನಿಷ್ಠೆ ಅಂತ ಇದರಿಂದ ಇದು ಮಾಡ್ತತ್ತೀರಿ, ಹಾನಿ ಮಾಡ್ತೀರಿ.
ಹಾಂ ಹಾಂ
ಎಲ್ಲಿ ಹೋಯ್ತು ನೀವು ಹಾನಿ?
ಟೆನ್ ಪರ್ಸೆಂಟ್ ಎಕ್ಸಸ್ ಇರ್ತದೆ.
ಹಾಂ, ಯಾಕದ್ರ ಬಗ್ಗೆ ವಿಚಾರ ಮಾಡ್ತೀರಿ ನೀವು? ನಾವು ಲೇಸ್ ಆತೇವು, ಹಂಗೆ ಮಾಡ್ತೇವೆ, ಹ್ಯಾಂಗೆ ಮಾಡ್ತೇವೆ, ಕೆಲಸ ಆಗ್ತಲ್ಲ ಅದು ನೋಡ್ರಿ.
ಹಾಂ ಹ್ಞೂ
ಮಾಡಿದ ಕೆಲಸ ಕರೆಕ್ಟ್ ಪೇಮೆಂಟ್ ಕೊಡಲೇ ಕೊಡಬೇಡ್ರಿ ಪೇಮೆಂಟ್ ನಿಮ್ಮ ಕೈದಾಗ್ಯದ. ನೀವು ಯಾಕೆ ಏನದ ಅದಕ್ಕೆ ಏನದ ಏನೋ ನೀವು ಲೆಸ್ ಹಾಕ್ತೀರಿ, ಇದು ಅದು ನಿಮಗೇನು ಮಾಡೋದ ಲೆಸ್ ತೊಗೊಂಡು?
ಶಾಸಕರು ಲೆಚ್ಚಾತದ ಅಂದಲ್ರಿ, ನಮಗೆ ಥರ್ಡ್ ಪಾರ್ಟಿ ಯಾಕಂದ್ ಹೇಳ್ರಿ?
ಆಮೇಲೆ ಅವ್ರಿಗೆ ಅಡ್ವಾನ್ಸ್ ಪೇಮೆಂಟ್,
ಹಾಂ
Okay
third party ಕೊಟ್ಟಿರಲ್ಲ,
ಅವ್ರಿಗೆಲ್ಲ ಅವ್ರಿಗೆಲ್ಲ
ಹಾಂ ಅಡ್ವಾನ್ಸ್ ಪೇಮೆಂಟ್ ಕೊಡೋ ಅವಶ್ಯಕತೆ ಏನದ ಅವರಿಗೆ?
ಥರ್ಡ್ ಪಾರ್ಟಿ ಕೊಟ್ಟಿರಿಲ್ಲ ನಮ್ಗೆ.
ಕೆಲಸ ಮಾಡೋದ ಕೊಡ್ರಿ ಅವರಿಗೆ.
ಥರ್ಡ್ ಪಾರ್ಟಿ ರಿಪೋರ್ಟ್ ಬಂದ್ರೆ ಕೊಡು ಬಿಲ್ಲು.
ಅವ್ರಿಗೆಲ್ಲ ಅಡ್ವಾನ್ಸ್.
ಹಾಂ,
ಆಮೇಲೆ variation of ten percent variation ಇರ್ತದೆ.
okay
variation ಅವ್ರಿಗೆ ಮತ್ತೆ ಟೆನ್ ಪರ್ಸೆಂಟ್ ಮತ್ತೆ ವೇರಿಯೇಷನ್ ಅದ್ರಾಗ ಏನ್ರಿ?
ಜಾಸ್ತಿ ಇರ್ತದೆ ಅವ್ರಿಗೆ, ಎಸ್ಟಿಮೇಟೇ ಜಾಸ್ತಿ ಇರ್ತದೆ.
ಹಾಂ,
okay sir.
ನಮ್ಮ ಹೆಸರು?
ನನ್ನ ಹೆಸರು ಜಗನ್ನಾಥ ಸೇಗ್ಜಿ ಅಂತೇಳಿ, ಕರ್ನಾ ಗುಲ್ಬರ್ಗ ಅಧ್ಯಕ್ಷರು, ಕರ್ನಾಟಕ ಸ್ಟೇಟ್ದ ರಾಜ್ಯ ಕಾರ್ಯಾಧ್ಯಕ್ಷರು.
Okay.